ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಾಂಪಿಟೇಟಿವ್ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ ಬಹಳ ದಿನದಿಂದ ವೇಟ್ ಮಾಡ್ತಾ ಇರುವಂತಹ ಒಂದು ಫಿಸಿಕಲ್ KPTCLನಲ್ಲಿರುವಂತಹ JuniorPowerMan ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಯಾವಾಗ ಅಂತ ಭಾಳಷ್ಟು ದಿನ ವೇಟ್ ಮಾಡಿ ಅಭ್ಯರ್ಥಿಗಳು ಕೇಳ್ತಾ ಇದ್ದರು. ಈ ಒಂದು ಪ್ರಶ್ನೆಗೆ ಇವತ್ತು ಉತ್ತರ ಸಿಕ್ಕಿದೆ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತವು ಒಂದು ಶಾರ್ಟ್ ನೋಟಿಸ್ ಮೂಲಕ ಈ 1:5 ಏನು ಸೆಲೆಕ್ಟ್ ಆಗಿದ್ದಾರಲ್ಲ ವಿದ್ಯಾರ್ಥಿಗಳಿಗೆ ಒಂದು ಫಿಸಿಕಲ್ ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಹಾಗೂ ಅಡ್ಮಿಟ್ ಕಾರ್ಡ್ ಯಾವಾಗ ಡೌನ್ಲೋಡ್ ಮಾಡುವುದು ಎಂದು ಕೂಡ ಈ ಒಂದು ನೋಟಿಸ್ನಲ್ಲಿ ತಿಳಿಸಿಕೊಟ್ಟಿದ್ದಾರೆ. ವಿತ್ ಪ್ರೂಫ್ ಮೂಲಕ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತಿದ್ದೇನೆ. ಸಂಪೂರ್ಣವಾಗಿ ವಿಡಿಯೋವನ್ನು ವೀಕ್ಷಿಸಿ. ಯಾವಾಗ ಫಿಸಿಕಲ್ ನಡೆಯುತ್ತೆ ಮತ್ತು ಹೇಗೆ ನಡೆಯುತ್ತೆ, ಫಿಸಿಕಲ್ ಅಡ್ಮಿಟ್ ಕಾರ್ಡ್ ಹೇಗೆ ಡೌನ್ಲೋಡ್ ಮಾಡುವುದು ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ತಪ್ಪದೇ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಎಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಈ ಶಾರ್ಟ್ ನೋಟಿಸ್ನಲ್ಲಿ ನೀವು ನೋಡ್ಬೋದು, ದಿನಾಂಕ 23/4/2025ರಲ್ಲಿ ನಿನ್ನೆ ಈ ಒಂದು ಡೇಟ್ ಅನೌನ್ಸ್ ಆಗಿದೆ. ಇವತ್ತು ಈ ಒಂದು ಅಧಿಸೂಚನೆ ಹೊರಬಿದ್ದಿದೆ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ದಿನಾಂಕ 14/10/2024ರ ಉದ್ಯೋಗ ಪ್ರಕಟಣೆ ಅನುಗುಣವಾಗಿ ಕಿರಿಯ ಸ್ಟೇಷನ್ ಪರಿಚಾಲಕ ಮತ್ತು ಕಿರಿಯ ಪವರ್ ಮ್ಯಾನ್ ಹುದ್ದೆ ನೇಮಕಾತಿಗೆ ಸಂಬಂಧಿಸಿದಂತೆ ಸಹನಶಕ್ತಿ ಪರೀಕ್ಷೆಗೆ, ಅಂದರೆ ಫಿಸಿಕಲ್ 1:5 ಏನು ಸೆಲೆಕ್ಟ್ ಆಗಿದ್ದಾರಲ್ಲ, ಆ ಶಾರ್ಟ್ ಲಿಸ್ಟ್ನಲ್ಲಿ ಏನು ಸೆಲೆಕ್ಟ್ ಆಗಿದ್ದಾರಲ್ಲ, ನಿಮ್ಮ ಕಟ್ ಆಫ್ ಅಂಕಗಳು ಈ ಹಿಂದೆ ಬಿಟ್ಟಿದ್ದಾರಲ್ಲ, ಡಾಕ್ಯುಮೆಂಟ್ ಏನು ಅಪ್ಲೋಡ್ ಮಾಡಿದ್ದಿರಲ್ಲ, ನೀವು ಏನು ಮಾಡ್ಬೇಕಂದ್ರೆ ಮೇ 5, ಅಂದರೆ ಮೇ ಇಲ್ಲಿ ನೋಡ್ಬೋದು, ಸಹನಶಕ್ತಿ ಪರೀಕ್ಷೆಯನ್ನು ಮೇ ದಿನಾಂಕ 5/5/2025ರಿಂದ 8/5/2025ರವರೆಗೆ ಬೆಂಗಳೂರು, ಬಾಗಲಕೋಟೆ, ಬೆಳಗಾವಿ ಮತ್ತು ಕಲಬುರಗಿಯಲ್ಲಿ ನಡೆಸಲಾಗುತ್ತದೆ ಎಂದು ಈ ಒಂದು ಶಾರ್ಟ್ ನೋಟಿಸ್ ಮೂಲಕ ನಿಮಗೆ ತಿಳಿಸಿಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ನೀವು ಯಾವುದೇ ನಿಗಮ ಮಂಡಳಿಗೆ ಅಪ್ಲೈ ಮಾಡಿರ್ಬೋದು. ಜೆಸ್ಕಾಮ್ ಆಗಿರ್ಬೋದು, ಹೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್ ಆಗಿರ್ಬೋದು, ಬೆಸ್ಕಾಮ್ ಆಗಿರ್ಬೋದು, ಇನ್ನೊಂದು ಒಟ್ಟು 5 ನಿಗಮ ಮಂಡಳಿಗಳಲ್ಲಿ ಯಾವುದೇ ಆಗಿರ್ಬೋದು, ನಿಮಗೆ ಸಂಬಂಧಿಸಿದಂತೆ ಹಾಲ್ ಟಿಕೆಟ್ನಲ್ಲಿ ನಿಮ್ಮ ಸೆಂಟ್ರನ್ನು ಕೊಡುತ್ತಾರೆ. ಸಹನಶಕ್ತಿ ಅಂದರೆ ಫಿಸಿಕಲ್ ಲಿಸ್ಟನ್ನು, ಫಿಸಿಕಲನ್ನು ಯಾವ ಸೆಂಟ್ರ್ ಮತ್ತು ಯಾವ ಡೇಟಿಗೆ, ಏನು 5ರಿಂದ 8ನೇ ತಾರೀಕು ತನಕ 5, 6, 7, 8, 4 ದಿನಗಳವರೆಗೆ ಈ ಒಂದು ನಿಮ್ಮ ಫಿಸಿಕಲನ್ನು ನಡೆಸುತ್ತಾರೆ. ಈ ಫಿಸಿಕಲ್ ನಡೆಸಲು ಅಡ್ಮಿಟ್ ಕಾರ್ಡ್ ಯಾವಾಗ ಮತ್ತು ಹೇಗೆ ಬಿಡ್ತಾರೆ ಅಂದರೆ, ಸಹನಶಕ್ತಿ ಪರೀಕ್ಷೆ ಕರೆಪತ್ರಗಳು ಇಲ್ಲಿ ನೋಡ್ಬೋದು ನೀವು. ಕೊನೆಯದಾಗಿ ಕೊನೆಯ ಲೈನ್, ಸಹನಶಕ್ತಿ ಪರೀಕ್ಷೆಯ ಕರೆಪತ್ರಗಳನ್ನು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ವೆಬ್ಸೈಟ್ kptcl.karnataka.government.in ದಿನಾಂಕ 28-4-2025ರಿಂದ ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿದೆ. ನೋಡಿ, 28-4-2025, ಇವತ್ತು 25ನೇ ತಾರೀಕಿದೆ. ಇನ್ನು ಕೇವಲ 3 ದಿನಗಳಲ್ಲಿ ನಿಮ್ಮ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡಿಕೊಳ್ಳಬಹುದು. ನೋಡಿ ಸ್ನೇಹಿತರೆ, ಇದೊಂದು ಬಿಗ್ ಅಪ್ಡೇಟ್ ಆಗಿದೆ. ಈ ಒಂದು ಫಿಸಿಕಲ್ಗೆ ಬಹಳಷ್ಟು ದಿನ ವೇಟ್ ಮಾಡಿ ಅಭ್ಯರ್ಥಿಗಳು ಪ್ರಾಕ್ಟೀಸನ್ನು ಮಾಡ್ತಾನೇ ಇದ್ದಾರೆ. ಆದರೆ ಡೇಟ್ ಬಿಡ್ತಾ ಇಲ್ಲ ಬಿಡ್ತಾ ಇಲ್ಲ ಅಂಥೇಳಿ ಭಾಳಷ್ಟು ವೀಕ್ ಆಗಿದ್ದರು. ಇನ್ಮೇಲೆ ನೀವು ಪ್ರಯತ್ನ ಪ್ರಾಕ್ಟೀಸ್ ಮಾಡಲೇಬೇಕು. ಒಂದು ಒಳ್ಳೆಯ ನೋಟಿಸ್ ಮೂಲಕ ನಿಮಗೆ ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ನೀವು ತಡ ಮಾಡದೆ ದಿನಾಲು ಪ್ರಾಕ್ಟೀಸ್ ಮಾಡಿ ಅಂತ ಈ ಮೂಲಕ ತಿಳಿಸಿಕೊಡುತ್ತೇನೆ. ನೀವು 28ನೇ ತಾರೀಕು ಏನು ಹಾಲ್ ಟಿಕೆಟ್ ಬಿಡ್ತಾರೆ ಅಲ್ವಾ, ಆವಾಗ ನಾನು ಇನ್ನೊಂದು ವಿಡಿಯೋ ಮೂಲಕ ಹಾಲ್ ಟಿಕೆಟ್ ಹೇಗೆ ಡೌನ್ಲೋಡ್ ಮಾಡಿಕೊಳ್ಳಬಹುದು ಎಂದು ಹೇಳಿಕೊಡುತ್ತೇನೆ. ಅಂದರೆ ಇಲ್ಲಿ ನೀವು KPTCL ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಳ್ಬೋದು. ಆದರೆ ನಿಮಗೆ ಹೇಗೆ ಯಾವ ಒಂದು ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕೆಂದು ಆ ಕರೆಪತ್ರ ಬಿಟ್ಟ ತಕ್ಷಣವೇ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಎಲ್ಲರೂ ಭಯ ಬೇಡ, ಧೈರ್ಯದಿಂದ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಿ ಮತ್ತು ಫಿಸಿಕಲನ್ನು ಎದುರಿಸಿ ಎಂದು ಹೇಳುತ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.